ಮೆರವಣಿಗೆ ಬರ್ತದೆ, ಗೊತ್ತುಂಟು ನಿಮ್ಗೆಲ್ಲರಿಗೂ ಅಲ್ದಾ? ಇದು ಹೊಸ್ತಲ್ಲ. ಯುವಕ ಮಂಡಲದವರು ಬರೋ ಮಕ್ಕಳಿಗೆ ನಾವು ನಮ್ಮ ಆಡಳಿತ ಸೌಧ ಇದೇ ಗುಜ್ಜಾಡಿ ಗ್ರಾಮ ಪಂಚಾಯತ್ ಅಂದ್ರೆ ಗೊತ್ತಾಗಬೇಕಾ ಬೇಡವಾ ಮಕ್ಕಳಿಗೆ ಅಲ್ದಾ? ಬೀಗ ಹಾಕಿ ಉಂಟು ಎರಡು. ಮೂರನೇದಾಗಿ ರಾಷ್ಟ್ರಧ್ವಜ ನೀವು ಹಾರಿಸೋದು ನೋಡಿ, ಹೇಗುಂಟು ನೋಡಿ, ಸ್ವಲ್ಪ ಹಿಂತಿರುಗಿ ನೋಡಿ, ಹಿಂತಿರುಗಿ ನೋಡಿ,
ಅರ್ಧ ಕ್ವಿಂಟಲ್ ಫ್ಲಾಗ್ ನೋಡಿ, ನೋಡಿ ಒಂಚೂರು ನೋಡಿ, ನೀವು
ನೋಡಿ ನೋಡಿ, ಅದನ್ನಾದ್ರೂ ಆ ಹಗ್ಗ ನೋಡಿ, ಹಗ್ಗನಾದ್ರೂ ಟೈಟ್ ಮಾಡಿ ಕಟ್ಟಿ ರಾಷ್ಟ್ರಧ್ವಜಕ್ಕಾದ್ರೂ ಸರಿಯಾದ ಇದು ಮಾಡಿ ಒಂದು ಸಲ್ಯೂಟರ್ ಕೊಟ್ಟಿದ್ರಾ?
ನೀವು ಎರಡನೇ ಸ್ಟೆಪ್ ಅಲ್ಲಿ ಇಟ್ಟಿದ್ರಿ, ಆ ಫೋಟೋ ಎರಡನೇ ಸ್ಟೆಪ್ ಅಲ್ಲಿ ಇಟ್ಟಿದ್ರಿ. ಅವ್ರ ತಲೆ ಮೇಲೆ, ಅವ್ರಿಬ್ಬರ ತಲೆ ಮೇಲೆ ನೀವು ಕಾಲಿಟ್ಟು ಧ್ವಜ ಹಾರ್ದಂಗ ಆಯ್ತು. ಅದಕ್ಕೊಂದು ಇಡುವ ಒಂದು ವ್ಯವಸ್ಥೆ ಮಾಡಿ ಒಂದು ಟೇಬಲ್ ಇಟ್ಟು ಅದೊಂದು ಇಟ್ಟು ಇಡ್ಬೇಕಲ್ಲ, ಇಡುದಲ್ದ ನೀವು ಅಲ್ಲಿ ಇಟ್ಟಿದ್ರಿ ಹೌದಾ? ಹೆಂಗ್ ಮಾಡ್ರಿ ನೀವು? ಅವ್ರ ತಲೆ ಮೇಲೆ ಕಾಲಿಟ್ಟು ಮಾಡ್ದಂಗ ಆಯ್ತಲ್ಲ, ಯಾವ್ದು ನೈ ಅದು? ಸರಿನೇ ಇದು? ಸರಿಯಾದಾಗಿದ್ರೆ ನೀವು ಹೇಳಿ, ಒಂದು ಟೇಬಲ್ ಇಡ್ಬೇಕು, ಒಂದು ಶಿಸ್ತಾಗಿ ಇಡ್ಬೇಕು. ಅವ್ರ ತಲೆ ಮೇಲೆ ಇಟ್ಟು ನೀವು ಪ್ಲೇ ಇದು ಮಾಡ್ರಿ, ಅದು ಏನಿದು ಉಂಟು?
ಯಾವ ಕಲರ್ ಅದು ಪೇಂಟ್?
ಪೇಂಟಿಂಗ್
ಅಲ್ಲ, ಆ ಮಿಡ್ಲ್ ಪೇಂಟ್ ಹೆಂಗಿತ್ತ ಕಣ?
ಖಂಡಿತ ಒಂದು ಹೇಳಿ, ಇಷ್ಟು ಜನರ ಒಳಗೆ ಯಾರಾದ್ರೂ ನೀವು ಫ್ಲಾಗ್ ಹೋಸ್ಟ್ ಮಾಡಿದ್ದು ನಾವು ಖಂಡಿತ ಅಂತ ಹೇಳಿ ಹೇಳಿ.
ನಾವು ಇದು ಮನೆ ಆಯ್ತು, ಒಂದು ಕುಟುಂಬದವರಷ್ಟೇ ಹೇಳೋದು. ಧ್ವಜಾರೋಹಣ
ನಿಮ್ಮ ಶಾಲೆ ಪಂಚಾಯತ್ ಶಾಲೆ ವ್ಯಾಪ್ತಿಯ ಸಾವಿರಾರು ಮಕ್ಕಳು ಪದ ಸಂಚಲನ ಮಾಡುವಾಗ ಒಂದು ಗೌರವ ಕೊಡುವ ಯೋಗ್ಯತೆ ನಿಮ್ಮ ಪಂಚಾಯತಿಯರಿಗಿಲ್ಲ, ಗ್ರಾಮಸ್ಥರನ್ನು ಕರೆಯುವ ಯೋಗ್ಯತೆ ಇಲ್ಲ. ನಮ್ಮ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಫೋಟೋವನ್ನು ನಾವು ಇದು ಮಾಡಿ ಅವಧಾನ ಇದ್ದಿತ್ತು ನಿಮಗೆ.
ಗುಜರಾತ್ ಗ್ರಾಮದ ಎಷ್ಟು ಸಂಸ್ಥೆ ಇಲ್ಲ?
ನೀವು ಎಷ್ಟು ಗಂಟೆ ಮಾಡಿರಿ, ಏನು ಎಂತ ಅಂದೇಳಿ ಏನಾದ್ರು
ಹೇಳಿರಿ ನೀವು?
ಹಾಗಾದ್ರೆ ಗ್ರಾಮ ಪಂಚಾಯತಿ ನಿಮ್ಮ ಸಿಬ್ಬಂದಿಗಳಿಗೆ, ಪಂಚಾಯತ್ ಮೆಂಬರ್ಗಳಿಗೆ ಮಾತ್ರ ದೇಶದ್ರೋಹಿಗಳನ್ನು ಪರಿಗಣಿಸಿದ್ರಿ ನೀವು. ಪಂಚಾಯತ್ ಗ್ರಾಮ
ದೇಶದ್ರೋಹಿಗಳು ನಾವಲ್ಲ, ದೇಶದ್ರೋಹಿಗಳು
ಅಲ್ಲ, ಅಲ್ಲ.
ದುರ್ಬಳಕೆ ಯಾರು ಕೇಳಿರ್ತಾರ?
ಇಡೀ ಪಂಚಾಯತಿ ಬೇಕಾಗಿರುವಂತ ನೀವು ತಪ್ಪಿನ, ನೀವೇ ತಪ್ಪು ನಡೆದ್ರೆ.
ಅಲ್ಲ, ರಾಷ್ಟ್ರಗೀತೆ ಅಂದ್ರೆ ರಾಷ್ಟ್ರಗೀತೆ ಹೇಳು ಬಂದ್ರೆ ಹೇಳುದಲ್ದ ಅವ್ರೆ. ಅವ್ರು ಹೇಳಿ ನಮ್ಗೆ ಯಾವ ಸಾಕು ಸಿಕ್ತಿಲ್ಲ.
ಅವರು ಎಲ್ಲಿ ಹೋಗಿದ್ರು? ಇವತ್ತು ರಜೆ ಆದ್ರೂ ಸಂಬಳ ನಡೀತದಲ್ಲ ಅವರಿಗೆ.
ಹೌದು.
ಒಂದು ಮ್ಯಾಟ್ರ್ ಸರ್. ಇನ್ನೊಂದು ಮ್ಯಾಟ್ರ್ ಏನಂತ ಹೇಳಿದರೆ, ನೋಡಿ ಫ್ಲ್ಯಾಗನ್ನು ನೀವು ನೋಡಿ, ಬೆಳಗಿಂದ ಅಷ್ಟೇ ಇತ್ತು ಬೆಳಗಿಂದ. ಇವತ್ತು ಯಾರಾದರೂ ಒಬ್ಬ ಯೋಧನೋ ಇನ್ನೊಬ್ಬ ಯಾರಾದರೂ ಡೆತ್ ಆಗಿದ್ರ ಅರ್ಧದಲ್ಲಿ ನಿಲ್ಲಿಸಲಿಕ್ಕೆ?
ಇಲ್ಲ.
ಇಲ್ಲ. ಇನ್ನೊಂದು ಏನಂತ ಹೇಳಿದರೆ, ಸಾವಿರಾರು ಮಕ್ಕಳ ಪಥಸಂಚಲನ ಪ್ರತಿ ವರ್ಷ ಆಗ್ತದೆ ಗುಜ್ಜಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಾಲೆಯಲ್ಲಿ. ಒಬ್ಬರು ಒಂದು ಗೌರವ ಸಲ್ಲಿಸಲಿಕ್ಕೆ ಒಬ್ಬರು ಇಲ್ಲ. ಇಲ್ಲಿ ಬೀಗ ಹಾಕ್ಕೊಂಡು ಹೋಗಿದ್ದಾರೆ. ಇವರು ಫ್ಲಾಗ್ ಹೋಸ್ಟಿಂಗ್ ಮಾಡಿದ್ದಾರೆ ಅನ್ನುವುದು ಇಷ್ಟು ಜನರ ಒಳಗೆ ಯಾರಾದರೂ ಕೇಳಿ, ನಾವು ನೋಡಿದ್ದೇವೆ ಫ್ಲಾಗ್ ಹೋಸ್ಟ್ ಮಾಡಿದಂತೇಳಿ ಒಬ್ಬರ ಹತ್ರ ಕೆಲಸ
ಮಾಡಿಲ್ಲ ಅಂತ
ನಮ್ಮ ಅಭಿಪ್ರಾಯ ಅಷ್ಟೇ.
ನಾನು ಜಸ್ಟ್ ಕೇಳು ಅಷ್ಟೇನೆ.
ಅಲ್ಲ, ನಮ್ಮ ಅಭಿಪ್ರಾಯ ಅಷ್ಟೇ. ಯಾಕಂತ ಹೇಳಿದ್ರೆ ಗ್ರಾಮ ಸಭೆಯಲ್ಲಿ ಸಹ ನಾವು ಇದನ್ನು ಪ್ರಸ್ತಾವನೆ ಮಾಡಿದ್ದೇವೆ. ಸ್ಥಳೀಯ ಗ್ರಾಮ ಪಂಚಾಯಿತಿಯು, ಸ್ಥಳೀಯ ಸರ್ಕಾರ ಗ್ರಾಮದವರ ಸಹಯೋಗದೊಂದಿಗೆ ರಾಷ್ಟ್ರೀಯ ಹಬ್ಬವನ್ನು ಆಚರಿಸಿ ಅಂತೇಳಿ. ಇವತ್ತು ಒಬ್ಬರಿಗಾದರೂ ಹೇಳಿದೆ ಅಂತ ಕೇಳಿ. ಇವತ್ತಿಗೂ ಇವರು ಎಷ್ಟು ಗಂಟೆಗೆ ಆಚರಿಸಿದ್ರು, ಎಲ್ಲಿ ಹೋಗಿದ್ರು, ಆಚರಿಸಲೂ ಇಲ್ವೋ, ಪ್ರತಿದಿನ ಹಾಗೆ ಒಂದು ಫ್ಲಾಗ್ ನೇಲ್ಸಾಕಿಗೆ ಹೋದರು, ಯಾರಿಗೂ ಗೊತ್ತಿಲ್ಲ.
ಮೆಂಬರು ಇಲ್ಲ,
ಹಾಂ, ಯಾರಿಗೂ ಗೊತ್ತಿಲ್ಲ. ಇಂಥ ಒಂದು ಮಾನಗೇಡಿಯ ಒಂದು ಕೃತ್ಯವನ್ನು ಯಾಕೆ ಮಾಡ್ತಾರೆ ಇವತ್ತು? ಇವತ್ತು ಫ್ಲಾಗ್ ಹೋಸ್ಟಿಂಗು ದೇಶದಾದ್ಯಂತ ಎಷ್ಟೋ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಸರ್, ಸಂಭ್ರಮದಿಂದ ಆಚರಣೆ ಮಾಡ್ತೇವೆ ನಾವು. ಗುಜ್ಜಾಡಿ ಗ್ರಾಮದವ್ರನ್ನೇ ಕಡೆಗಣಿಸ್ಕೊಂಡು ಅರ್ಧದಲ್ಲಿ ಫ್ಲ್ಯಾಗು ದೇಶ ಹೋರಾಟ ಮಾಡಿ ಸ್ವತಂತ್ರ ತಂದುಕೊಟ್ಟ ಮಹಾತ್ಮ ಗಾಂಧೀಜಿ, ಸಂವಿಧಾನ ಕೊಟ್ಟಂಥ ಅಂಬೇಡ್ಕರ್ ಅವರ ಪಟವನ್ನು ದಾರಿ ಮೇಲೆ ಬಿಸಾಟಿ ಹೋದಾಗ ಹೋಗಿದ್ರು ಇವರು. ಇದಕ್ಕೆಲ್ಲ ಹೊಣೆ ಯಾರು?
ನೋಡಿ, ಇದ್ರ ಕೆಳಗೆ ಇಟ್ಟಿದ್ರು, ಇದ್ರ ಕೆಳಗಿಟ್ಟು ಅಲ್ಲಿ ಮೇಲ್ಗಡೆ ಒತ್ತಿದ್ರು. ಅವ್ರ ತಲೆ ಮೇಲೆ ಇಟ್ಟು ಅವ್ರು ಮಾಡ್ದಂಗಾಗಿಲ್ಲ ಅದು, ಅವ್ರ ತಲೆ ಮೇಲೆ ಕಾಲಿಟ್ಟ ಕೆಲಸ ಮಾಡ್ದಂಗಾಗಿಲ್ಲ ಅದು.
ಅದಕ್ಕೊಂದು ಟೇಬಲ್ ಆದರೂ ಇಟ್ಟು,
ಅದಕ್ಕೊಂದು ಟೇಬಲ್ ಇಟ್ಟು ಅದಕ್ಕೊಂದು ಗೌರವ ಒಂದು ಮಾಡ್ಬೇಕು, ಹೌದಲ್ವಾ? ಆ ವಿಡಿಯೋ ಫೋಟೋ ನಮ್ಮ ಹತ್ರ ಎಲ್ಲ ಪ್ರತಿಯೊಂದೇ ಕೆಳಗೆ ಇಟ್ಕೊಂಡು ಮೇಲೆ ಹತ್ತಿ ಅವರು ಇದು ಮಾಡಿದ್ರು, ಜೋರಣೆ ಮಾಡಿದ್ರು.
ಅಲ್ಲ, ಇವರದ್ದು ಉದ್ದೇಶ ಏನಂತ ಹೇಳಿದ್ರೆ ಸರ, ಗ್ರಾಮಸ್ಥರನ್ನು ಕಡೆಗಣಿಸೋದು ಒಂದೇ.
ಅವ್ರ ತಲೆ ಮೇಲೆ ಕಾಲಿಟ್ಟಂಗೆ.
ಇವ್ರನ್ನ ನಾವು ಮಾಡಿದ್ದೇ ಆಟ, ನಮ್ಮನ್ನು ಕೇಳುವರಿಲ್ಲ ಇಲ್ಲಿ. ಇಷ್ಟೇ ಇವರದ್ದು ಇಂಟೆನ್ಷನ್ ಇರೋದು.
ಗ್ರಾಮ ಪಂಚಾಯತ್ ಅಂದ್ರೆ ಅವ್ರ ಮನೆ ಆಗ್ಬಿಡುತ್ತೆ ಸರ್, ಒಳ್ಳೆ ಕುಟುಂಬದವ್ರು ಸೇರಿ ಮಾಡೋದು ಅಷ್ಟೇ, ಮತ್ತು ಹೊರಗಿನವರು ಸಾರ್ವಜನಿಕರು ಯಾರು ಬೇಡ, ಯಾರು ಬೇಕಾಗಿಲ್ಲ.
ನಮ್ಮ ಭಾಗದಲ್ಲಿ ಗುಡ್ಡೆ ಅಂಗಡಿ ಆಚೆ ಎಲ್ಲ ಇತ್ತಲ್ಲ ಪಂಚಾಯತಿ, ಪ್ರತಿಯೊಬ್ಬರಿಗೆ ಹೇಳ್ತಾರೆ ಅವ್ರು.
ಆ ರೀತಿ
ಒಂದು ಯುವಕ ಮಂಡಲ ಅಥವಾ ಒಂದು ದೇವಸ್ಥಾನ ಇದ್ರೆ ಆ ಮಾತು ಸಂಸ್ಥೆಗೆಲ್ಲ ಹೇಳ್ತಾರೆ, ಇಂಥ ಟೈಮಿಗೆಲ್ಲ ಬರಬೇಕು.
ನೋಡಿ, ಇದನ್ನು ಗ್ರಾಮ ಸಭೆಯಲ್ಲಿ ನಾವು ಇದನ್ನು ಒತ್ತಿ ಒತ್ತಿ ಹೇಳಿದಾಗ ಇದು ಎಷ್ಟು 75ನೇ ಇಸ್ವಿಯ ಸಂಭ್ರಮದಿಂದ ಇಡೀ ದೇಶ ಆಚರಿಸ್ತಾ ಇತ್ತು. ಆವಾಗಲೂ ಹೇಳಲಿಲ್ಲ ಅಂತೇಳಿ ನಾವು ಗ್ರಾಮ ಸಭೆಯಲ್ಲಿ ತರಾಟೆ ತಗೊಂಡಿದ್ದೇವೆ, ನಿರ್ಣಯ ಮಾಡಿರೋ ಕೇಳಿ. ತರಾಟೆ ತಗೊಂಡಿದ್ದೇವೆ, ನಿರ್ಣಯ ಮಾಡಿರೋ ಕೇಳಿ.
ಇವ್ರು ಇಷ್ಟ ಬಂದಾಗ ಬೇಕಾದ ವಿಷಯ ನಿರ್ಣಯ ಮಾಡ್ಕೊಳ್ಳೋದು ಯಾವ
ಗ್ರಾಮ ಸಭೆಗೆ ನೀವು ಬನ್ನಿ ಸರ್, 20 ತಾರೀಕಿನ ಗ್ರಾಮ ಸಭೆ ಇಟ್ಟು ನೀವು ಬನ್ನಿ. ಇವರದ್ದು ಏನು ಎಂತ ಅಂತೇಳಿ ನೀವು ಖುದ್ದು ಸಂಬಂಧಪಟ್ಟ ಇಲಾಖಾ ಅಧಿಕಾರಿ ಆಗಿದ್ದರಿಂದ ನೀವು ಅದನ್ನು ಬಂದು ಇಲ್ಲಿ ಏನಾಗ್ತದೆ ಅಂತ ನೋಡಿ.
ಮಂಜುನಾಥ ಬರ್ತೀನಿ.
ಸಿಬ್ಬಂದಿಗಳೇ ಇಲ್ಲ.
ಈಗ ಏನಾಯ್ತು ಅಂತ ಹೇಳಿದ್ರೆ
ರಾಜು ಎಂತ ಆಯ್ತಾ?
ಅದು ನಾನೊಂದು ಮೋಟ್ರ್ ಹತ್ರ ಹೋಗಿದ್ದೆ ಸರ್, ಮೆರವಣಿಗೆ ಬರ್ತಾ ಇತ್ತಾ, ಮೆರವಣಿಗೆ ಆದ ನಂತರ ತೆಗುವಂತ ಇದ್ದೆ. ಅಷ್ಟರೊಳಗೆ ಇವರು ಫೋನ್ ಮಾಡೋದು ಅವನು ತಂದ್ರೆ, ಆವಾಗ ನಮ್ಮ ಮತ್ತೊಬ್ಬರು ಶಾಪ್ ಕೂಡಲೇ ತೆಗ್ದ್ರು ಅದು.
ಸರಿ ಸರ್, ಫ್ಲಾಗ್ ಹೋಸ್ಟ್ ಮಾಡಿದವರಿಗೆ ಗೊತ್ತಿರ್ತಲ್ಲ ಸರ್ ಹೆಂಗ್ ಮಾಡ್ಬೇಕಂತ ಹೇಳಿ.
ಈಗ ಫ್ಲಾಗ್ ಹಾಕ್ತಿದ್ದೀರಲ್ಲ ಬೆಳಿಗ್ಗೆ, ರಾಜು ಹಾಕ್ತಿದ್ರಲ್ಲ, ಅಧ್ಯಕ್ಷರು ಇದ್ದಿದ್ರ, ಎಲ್ಲ ಇದ್ರಲ್ಲ. ಫ್ಲಾಗ್
CC camera footage ತಕ್ಕೊಳ್ಳಿ.
ಅದನ್ನ ಕರೆಕ್ಟಾಗಿ ಕಟ್ಟಬೇಕಂತೇಳಿ ಪ್ರಜ್ಞೆ
ಗಮನಕ್ಕೆ ಬರ್ಕಲ್ಲ.
ನೋಡಿ ಎಷ್ಟು ಟೈಟ್ ಮಾಡಿದ್ರು ಕೆಳಗೆ ಹುಕ್ಕಿದೆ ಸರ್. ಹೌದಾ?
ಲೂಸ್ ಇದೆ ಮತ್ತು ಕೆಳಗೆ ಹೋಗ್ತದೆ, ಕೆಳಗೆ ಬರುತ್ತೆ.
ಫ್ಲಾಗ್ ಹೇಗಿರ್ಬೇಕು ಇಂಡಿಯಾ
ಫ್ಲಾಗಿಗೆ ಅಗೌರವ ತೋರಿಸಿದ್ದಾರೆ, ಸ್ವತಂತ್ರ ತಂದು ಕೊಟ್ಟವರಿಗೆ ಅಗೌರವ ತೋರಿಸಿದ್ದಾರೆ, ಸಂವಿಧಾನ ಶಿಲ್ಪಿಗೆ ಅಗೌರವ ತೋರಿಸಿದ್ದಾರೆ, ಗ್ರಾಮಸ್ಥರನ್ನ ಅಗೌರವ ತೋರಿಸಿದ್ದಾರೆ.
ಮೆಂಬರ್ ಇಲ್ಲ, ಒಬ್ರು ಮೆಂಬರ್ ಇಲ್ಲ, ಸಿಬ್ಬಂದಿ ಇಲ್ಲ.
ಪಂಚಾಯತ್ ಮೆಂಬರ್ ಸ್ಥಳಕ್ಕೆ ಯಾರು ಬರಲೇ ಇಲ್ಲ
ಇಲ್ಲ, ನಾವೆಲ್ಲರೂ ಕಾಲ್ ಮಾಡ್ತೀವಿ ಸರ್. ಅಧ್ಯಕ್ಷರಿಗೆ ಕಾಲ್ ಮಾಡ್ರೆ ಬರುದಿಲ್ಲ ಅಧ್ಯಕ್ಷರು.
ಹೊರಗಡೆ ಎಲ್ಲ ಇದ್ದಾರೆ, ನಾನು ಮಾಡಿದ್ದೆ ಹೊರಗಡೆ ಎಲ್ಲ.
ಅಲ್ಲ,
ಹೊರಗಡೆ ಎಲ್ಲೂ ಇಲ್ಲ,
ಇಲ್ಲೇ ಇದ್ರೆ ಎಲ್ಲ.
ಇವ್ರು ಹೇಳ್ದಾಗೆ ಮನೆ ಆಗಿ ಹೋಯ್ತು ಅಷ್ಟೇ.
ಕುಟುಂಬದ ಮನೆ ಆಯ್ತು ಸರ್, ಇದು ಒಂದು ಫ್ಯಾಮಿಲಿ ಅಷ್ಟೇ.
16 ಜನ
ಒಂದು ದೀಪಾವಳಿ ಆಚರಿಸ್ತಾರಲ್ಲ, ತುಳಸಿ ಹಬ್ಬ.
16 ಮೆಂಬರ್.
ನಾವೊಂದು ಇದು ಮಾಡ್ತೀನಿ ನೋಡಿ ಮಂಜುನಾಥ್, ಎಲ್ಲರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಏನೋ ಒಂದು ಅವ್ರು ಇರಬೇಕಿತ್ತು, ಆಗೋಗಿದೆ. ಆಗೋದಕ್ಕೆ ನಾವೇನು ಮಾಡ್ಲಿಕ್ಕಾಗಲ್ಲ. ನೆಕ್ಸ್ಟ್ ಒಂದು ಇದು ಮಾಡ್ತಾರೆ, ರೆಕ್ಟಿಫೈ ಮಾಡ್ಕೋತಾರೆ ಅವ್ರು. ಈಗ ಫ್ಲಾಗಿಂದ ಹೇಳಿದ್ರಿ, ಅದು ಹೊಸ ಹಗ್ಗ ಅಂತ ಹೇಳಿದ್ರು. ಕಟ್ಟಬೇಕಾದ್ರೆ ಅಧ್ಯಕ್ಷರು ಸ್ವಲ್ಪ ಲೂಸಾಗಿ ಕಟ್ಟಿರ್ಬೋದು.
ಯಾವ
ಸರ್, ಅಧ್ಯಕ್ಷ ಉಪಾಧ್ಯಕ್ಷ ಇವತ್ತು ಫ್ಲಾಗ್ ಹೋಸ್ಟಿಗೆ ಬರ್ಬೇಕಲ್ಲ ಅವ್ರು?
ಬಂದಿದ್ದಾರೆ.
ಇವತ್ತು ಬರ್ಬೇಕಿತ್ತಲ್ಲ.
ಸ್ವಾತಂತ್ರ್ಯ ಎಲ್ಲ ಹೊಸದೇ ತಂದು ಮಾಡ್ತಾರೆ, ಎಲ್ಲೂ ಆ ರೀತಿ ಆಗುದಿಲ್ಲ.
ಫ್ಲಾಗ್ ಹೋಸ್ಟಿಂಗ್ ಮಾಡಿದ್ರು ಅನ್ನೋದ್ರ ಬಗ್ಗೆ ನಮಗೆ ಕನ್ಫರ್ಮ್ ಇಲ್ಲ.
ಯಾವ್ದು
ಸುಮ್ಮನೆ ಮರ, ಕನ್ಫರ್ಮ್ ಇಲ್ಲ ಸರ್. ಯಾಕಂದ್ರೆ ನಮಗೆ ಗೊತ್ತಿಲ್ಲದ ವಿಷಯ ನಾವು ಮಾತಾಡಬಾರ್ದು ನಮ್ಮನ್ನು.
ಸರಿ, ಈಗ ನೆಕ್ಸ್ಟ್ ಟೈಮ್ ಏನಂತ ನಿಮ್ಮದು ಸಂಘಟನೆಯಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡು ಆಚರಣೆ ಮಾಡ್ಲಿಕ್ಕೆ ಒಂದು ಇದು ಮಾಡ್ತಾರೆ.
ಡೈಲಿ ಫ್ಲಾಗ್ ಅದೇ ಸರ್, ಒಂದು ರಾಷ್ಟ್ರ ಧ್ವಜಕ್ಕೆ ಯಾವ ಥರ ಗೌರವ ಕೊಡ್ಬೇಕು ಸರ್? ಈ ಫ್ಲಾಗ್ ನೀವೇ ನೋಡಿ ಸರ್ ಬಳ್ಳಿ.
ಅಲ್ಲ, ಅದು ಕೆಳಗೆ ಇಳಿದಿದ್ದು ನಿಜ.
ಇಲ್ಲ ಇಲ್ಲ, ಬೆಳಗಿಂದಲೂ ಅದೇ ಅವ್ರು ಕಟ್ಟಿದ್ದೆ ಅದರಲ್ಲೇ.
ಬೆಳಿಗ್ಗೆಯಿಂದ ಅಷ್ಟೇ ಇತ್ತು
ಅಂತ ಹೇಳೋದಿಲ್ಲ ಮೇಡಮ್.
ಸರ್, ಧ್ವಜಕಟ್ಟೆ ಪೇಂಟ್ ಮಾಡಿ. ಯಾವ ದೇಶದ?
ಯಾವ ದೇಶದದ್ದು?
ಎಲ್ಲ ಮಿಕ್ಸ್ ಉಂಟು ನೋಡಿ, ಹಳದಿ, ಕೇಸರಿ.
ನಮ್ಮ ದೇಶದ.
ಮಂಜುನಾಥ್, ನಿಮ್ದೆಲ್ಲ ಇದನ್ನ ಮಾಡ್ಕೊಂಡು ನೆಕ್ಸ್ಟ್ ನಾನು ಬರ್ತೀನಿ, 26ಕ್ಕೆ ಬರ್ತೀನಿ, ಅದು ಸರ್ಟಿಫೈ ಇದು ಮಾಡ್ತೀನಿ, ಸರ್ಟಿಫೈ ಮಾಡ್ತೀನಿ.
ಸರ್, ಇನ್ನೊಂದು ವಿಚಾರ, ನಮ್ಮ ಇವರಿಗೆ ಇಲ್ಲಿದ್ರು ಆಲ್ಮೋಸ್ಟ್ ಇವ್ರು ಬಿಡಿ, ಇವರು ಹೊಸಬರು ನಂಗೆ ಗೊತ್ತಿಲ್ಲ. ನಮ್ಮ ಶಾಲೆ 100 ವರ್ಷ ಆಯ್ತು, ಪ್ರತಿ ಸಲ ಇಲ್ಲಿ ಮೆರವಣಿಗೆ ಬರುತ್ತೆ, ಆಯ್ತಾ?
ಪಥಸಂಚಲನ
ಇಲ್ಲಿ ತನಕ ರೀ ಪಥಸಂಚಲನ ಬಂದೇ ಬರ್ತದೆ.
ಸರ್ಕಾರಿ ಶಾಲೆ ದಾಖಲೆ ಮಕ್ಕಳು ಇಲ್ಲಿ
ಮಕ್ಕಳಿಗೆ ಒಂದು ಇಲ್ಲಿಂದ ಒಂದು ಸಲ್ಯೂಟು ಏನೋ ಒಂದು ಇಲ್ಲೇ ಒಂದು ಇದು ಮಾಡ ಅಷ್ಟು ಬೇಜವಾಬ್ದಾರಿ ಸರಿ. ಅವರು ಎಲ್ಲಿಗೆ ಅವರಿಗೆ ಪಂಪ್ ಸೆಟ್ಟಿಗೆ ಅವರು ಉಳದ ಅಧಿಕ ಇದು ಸಿಬ್ಬಂದಿಗಳೆಲ್ಲ
ಸಿಬ್ಬಂದಿಗಳು
ಲೋಕಲ್.
ನೀವು ನನ್ನ ಗಮನಕ್ಕೆ ಅಂತಂದ್ರೆ ನಾವು ನೆಕ್ಸ್ಟ್ ಇಯರ್ ಇಂದ ರೆಕ್ಟಿಫೈ ಮಾಡ್ಕೊಳ್ಳೋಕೆ
ಸರ್, ರಾಷ್ಟ್ರೀಯ ಹಬ್ಬ ಖಾಲಿ ರಜೆಗೆ ನಾವು ಇದ ಡಿಪೆಂಡ್ ಆಗಿರ್ಬೋದು ಸರ್. ರಾಷ್ಟ್ರೀಯ ಹಬ್ಬ ನಮ್ದು ಇವತ್ತು 100 ವರ್ಷದ ಶಾಲೆ ಎಲ್ಲ
ಗುಜ್ಜಾಡಿ ಗ್ರಾಮದಲ್ಲಿ ಒಂದು ಶಾಲೆ ಒಂದು 100 ವರ್ಷ ಆಚರಣೆ ಮಾಡೋದು ಹೆಮ್ಮೆ ಅಲ್ಲ ಸರ್?
ಎಲ್ಲ ಕನ್ನಡ ಶಾಲೆ ಮುಚ್ತಾ ಬರುವ ಸಂದರ್ಭದಲ್ಲಿ ಈ ಶಾಲೆಗೆ 400-500 ಮಕ್ಕಳಿದ್ದಾವೆ. ಆ ಮಕ್ಕಳಿಗೆ ಒಂದು ಗೌರವ ಕೊಟ್ಟರು ಆ ಮಕ್ಕಳಿಗೆ ಪೇರೆಂಟ್ಸ್ ನಮ್ಮ ಪಂಚಾಯತ್ನವರು ಒಂದು ಗೌರವ ಸರ್.
ಇವತ್ತು 500 ಮಕ್ಕಳಿದ್ದಾರೆ ಸರ್, 500 ಮಕ್ಕಳು ಪೇರೆಂಟ್ಸು ಇದ್ದಾರೆ.
ಇವತ್ತು
ಆಯ್ತು ಮಂಜುನಾಥ್, ನೆಕ್ಸ್ಟ್ ಇಯರಿಂದ ಇದನ್ನೆಲ್ಲ ರೆಕ್ಟಿಫೈ ಮಾಡಿಸ್ಕೊಳ್ಳೋಕೆ ಇದು ಮಾಡ್ತೀನಿ.
ಸರ್, ಇದು 75ನೇ ವರ್ಷದಲ್ಲಿ ನಿರ್ಣಯ ಆಚರಣೆ ಮಾಡೋದಕ್ಕೆ ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗಿರೋದು. ಅಲ್ಲಿಂದ ಇಲ್ಲಿ ರೆಕ್ಟಿಫೈ ಮಾಡದಿದ್ದವ್ರು ನೆಕ್ಸ್ಟ್ ಇಯರ್ ಇಂದ ಹೇಗೆ ರೆಕ್ಟಿಫೈ ಮಾಡ್ತಾರೆ?
ನಾನು ಭರವಸೆ ಕೊಡ್ತೀನಿ, ಆಯ್ತಾ?
ಅಲ್ಲ ಸರ್, ನೀವು ಭರವಸೆ ಕೊಡ್ತೀವಿ ಅಂತ ಹೇಳಿದ್ರಿ. PDO ಇಲ್ಲ, ಮೊನ್ನೆ ನಾನು ಕಾರ್ಯದರ್ಶಿ ಎದುರು ಹೇಳಿದೆ, ಇಂಡಿಪೆಂಡೆಂಟ್ ಡೇ ಬಂತು, ಗ್ರಾಮಸ್ಥರಿಗೆ ಹೇಳುವ ಏನಾದ್ರು ಉಂಟಾ ಅಂತ ಕೇಳಿದೆ. ನಾನು ನೆನಪು ಮಾಡಿದ್ದೇನೆ ನಾನು.
ಓಕೆ,
ನೀವು ಬನ್ನಿ ಮಂಜಣ್ಣ ಅಂತೇಳಿ ಒಂದು ಇಷ್ಟ ಹೇಳು. ನಾನು ನೆನಪು ಮಾಡೋದಕ್ಕೆ ನೀವು ಒಂದು ಬನ್ನಿ.
ಮಂಜಣ್ಣ ಒಬ್ಬರು ಸಾಕಾ?
ಇಲ್ಲ, ಎಲ್ಲರಿಗೂ
ಇಡೀ ಗ್ರಾಮದಲ್ಲಿ
ಅಲ್ಲ, ಇವ್ರಿಗೆ ನೆನಪಿದ್ರು ನಾವು ನೆನಪು ಮಾಡ್ರು ಅವರು ಕಡೆಗಣಿಸ್ತಾ ಇದ್ರು.
ನಾನು ಒಂದು ಹೇಳ್ತೀನಿ, ಈಗ ರಾಷ್ಟ್ರೀಯ ಹಬ್ಬ ಅಂತ ಎಲ್ಲರಿಗೂ ನಮ್ಗೆ ಇದಿದೆ, ಹಕ್ಕಿದೆ ಬರ್ಲಿಕ್ಕೆ. ಈಗ ಇನ್ವಿಟೇಷನ್ ಕೊಟ್ಟು ಬರ್ಲಿಕ್ಕೆ ಬರೋದ್ಕಿಂತ ಇನ್ವಿಟೇಷನ್ ಕೊಡದೆ ಬಂದ್ರೆ ಅದು ಹೆಚ್ಚಿನ ಗೌರವ ಅಲ್ವಾ?
ಹೌದು
ಅಲ್ವಾ? ಇನ್ವಿಟೇಷನ್ ಯಾಕೆ ಕೊಡಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಯಾಕೆ ಮಾಡಬೇಕು? ಈಗ ನಮ್ಮ ರಾಷ್ಟ್ರೀಯ ಹಬ್ಬ, ಈಗ ಪಂಚಾಯತಿ ಅಂದ್ರೆ ನಮ್ದು ಸ್ಥಳೀಯ ಆಡಳಿತ, ನಿಮ್ಗೆಲ್ಲ ಹಕ್ಕಿದೆ, ಬಂದು ನೀವೇ ಪಾರ್ಟಿಸಿಪೇಟ್.
ಅಲ್ಲ ಸರ್, ಎಷ್ಟು ಗಂಟೆ ಏನು ಎಂತಂದಲ್ಲಿ ಮಾಹಿತಿ ಬೇಕಲ್ಲ.
ತಿಳಿಸೋ ಒಂದು ವ್ಯವಸ್ಥೆ ಮಾಡಿಸ್ತೀನಿ.
ಸರ್, ಇಲ್ಲಿ ಒಂದು ಅರ್ಧ ಗಂಟೆ ನಿಂತ್ಕೊಂಡು ಒಂದು ಅರ್ಧ ಗಂಟೆ ಮೊದಲು ನಿಂತ್ಕೊಂಡು ಕರಿ ಬನ್ನಿ ಅಪ್ಪ ಬನ್ನಿ ಅಂತ ಯಾರ್ಯಾರು ಕರಿಬೋದಲ್ಲ ಸರ್?
ಈಗ ನಮ್ಮ ಯುವಕ ಮಂಡಲಕ್ಕೆ ಒಂದು ವಿಚಾರ ಹೇಳ್ರೆ,
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ, ಒಂದು 6 ಗಂಟೆಗೆ
ಒಬ್ಬೊಬ್ಬರೇ ಮಾತಾಡಿ, ಒಬ್ಬೊಬ್ಬರೇ ಮಾತಾಡಿ, ಒಬ್ಬರೇ ಮಾತಾಡಿ.
ಹೇಳಿ. ಅಲ್ಲ, ಫಸ್ಟ್ ನಾವು 9 ಗಂಟೆಗೆ ಮಾಡ್ತಿತ್ತು ಸರ್. ಆವಾಗ ಎಲ್ಲ ಹೇಳ್ರು 9 ಗಂಟೆ ಪಂಚಾಯತ್ ಹಂತದಲ್ಲಿ ಬೆಳಗ್ಗೆನೆ ಮಾಡ್ಬೇಕು, 9 ಗಂಟೆಗೆ ಮಾಡ್ತಾರೆ ಅಂತ ಹೇಳಿ ಅದು ಒಂದು ಕರ್ಕರಿ ಆಯ್ತು ಸರ್. ಅದಕ್ಕೆ ಈ ಸರಿ ಅಧ್ಯಕ್ಷರು ಹೇಳಿ 8 ಗಂಟೆಗೆ ಸ್ಟಾರ್ಟ್ ಮಾಡುವ ಅಂದೇಳಿ ಹೇಳಿ ಎಲ್ಲ ಮೆಂಬರ್ಸ್ಗೆಲ್ಲ 8 ಗಂಟೆಗೆ ಬರ್ಲಿಕ್ಕೆ ಹೇಳಿ.
ಅದೇ ಕೂಡು ಕುಟುಂಬ ಸರ್, ಒಂದು ಕೂಡು ಫ್ಯಾಮಿಲಿ.
ಆಯ್ತು.
ಅಧ್ಯಕ್ಷರು ಹೇಳ್ರಲ್ಲ,
ಈ ಪಂಚಾಯತಿ ಎಲ್ಲ ಪಂಚಾಯತಿ
ಈಗ ನಾಳೆ
ಈ ಪಂಚಾಯತ್ ಏನು ಪ್ರಯೋಜನ ಇಲ್ಲ.
ತಡೆ, ಇವತ್ತು DC ವರೆಗೆ ಹೋಗಿದೆ ಸರ್. ಇದೇ ಮ್ಯಾಟ್ರ್, ಈ ಮ್ಯಾಟ್ರ್ DC ವರೆಗೆ ಹೋಗಿದೆ. ಇವತ್ತು ನೀವು ಅಧಿಕಾರಿಗಳನ್ನು ನೀವು ತರಟೆ ತಗೊಳ್ತೀರಿ ಬಿಟ್ರೆ ಇವರು ಜನಪ್ರತಿನಿಧಿಗಳು ತಗೊಳ್ತೀರಿ ನೀವು.
ನಮಗೆ ಅಧಿಕಾರ ಇಲ್ವಲ್ಲ?
ಇಲ್ಲ ಅಲ್ಲ, ಇವರು ಅವ್ರ ಕೈಗೊಂಬೆಯಾಗಿ ಯಾಕೆ ಕೆಲಸ ಮಾಡಬೇಕು?
ಅಲ್ಲ, ಕೈಗೊಂಬೆ ಅಂತಲ್ಲ ಅದು. ಅವ್ರಿಗೆ ಆಡಳಿತ ಮಂಡಳಿ ಅಧ್ಯಕ್ಷತೆ ಅವರು ಇರೋದ್ರಿಂದ ಅವ್ರು ಹೇಳ್ದಂಗೆ ಕೇಳಬೇಕಾಗ್ತದೆ.
ಅಲ್ಲ.
ಎಲ್ಲಾ ವಿಚಾರದಲ್ಲ.
ಈ ವಿಚಾರಕ್ಕೆ ರೆಸ್ಪಾನ್ಸ್ ಸರ್ ಈಗ
ಈ ವಿಚಾರಕ್ಕೆ ಯಾರು?
ನಾವು ಇವ್ರನ್ನ ಕೇಳೋದು, ಅಧ್ಯಕ್ಷರನ್ನ ಕೇಳೋದು ಸರ್.
ಅದು ಮಿಸ್ಟೇಕ್ ಇಂದ ಆಗಿದೆ ತಿಳ್ಕೊಳ್ಳಿ.
ನಮ್ಮ ರಾಷ್ಟ್ರೀಯ
ಬೈ ಮಿಸ್ಟೇಕ್ ಇಂದ ಕಟ್ ಆಗ್ಬೇಕಾದ್ರೆ ಲೂಸ್ ಕಟ್ಟಿದ್ದಾರೆ. ಅದು ನೆಕ್ಸ್ಟ್ ಇದನ್ನ ಮಾಡಿ ರೆಕ್ಟಿಫೈ ಮಾಡ್ತೀನಿ.
ಅಲ್ಲ, ಅವರೇ ಕ್ಷಮೆ ಕೇಳಿ, ಅವರೇ ಕ್ಷಮೆ ಕೇಳಿ.
ಯಾರು ಕೇಳಬೇಕು? ಕ್ಷಮೆ ಕೇಳೋದ್ರಿಂದ ಏನು ಇದಾಗೋದಿಲ್ಲ.
ಕ್ಷಮೆ ಕೇಳಿದ್ರೆ ಒಳ್ಳೆ ದೊಡ್ಡ ಜನ ಆಗ್ತೀನಿ.
ಒಂದು ನಿಮಿಷ, ಇವ ನೋಡಿ, ಖಾಲಿ ನಮ್ಮವರೇ ಕೇಳ್ತಾ ಇದ್ರು, ಬೇರೆ ದೇವತೆಯವರು ಕೇಳುವಂತ ಹಕ್ಕಿ.
ಮಂಜುನಾಥ್ ಗುಜ್ಜಾಡಿ, ಮಾವಿನಕಟ್ಟೆ DSS ಗ್ರಾಮ ಶಾಖೆ ಸಂಚಾಲಕ.
ಇಲ್ಲಿ ಗುಜ್ಜಾಡಿ ಗ್ರಾಮ ಪಂಚಾಯತಿನ ಇವತ್ತಿನ ಈ ಆಗಸ್ಟ್ 15ರ ಫ್ಲಾಗ್ ಹೋಸ್ಟಿನ, ಗುಜ್ಜಾಡಿ ಗ್ರಾಮ ಪಂಚಾಯತಿನ ಫ್ಲಾಗ್ ಹೋಸ್ಟಿನಲ್ಲಿ ಇವತ್ತು ಏನು ಅವರು ಅಂಬೇಡ್ಕರ್ ಪಟ ಮತ್ತು ಮಹಾತ್ಮ ಗಾಂಧೀಜಿಯವರ ಪಟವನ್ನು ಕಡೆಗಣಿಸಿ ಪಂಚಾಯತ್ ಧ್ವಜಕಟ್ಟೆಯಲ್ಲಿ ಬಿಟ್ಟು ಪಂಚಾಯತಿಗೆ ಬೀಗ ಹಾಕಿಕೊಂಡು ಹೋಗಿದ್ದನ್ನು ನಾವು ಗುಜ್ಜಾಡಿ ಗ್ರಾಮಸ್ಥರು ಸಾರ್ವಜನಿಕವಾಗಿ ಖಂಡಿಸಿದ್ದಲ್ಲದೆ ಮತ್ತು ಇವತ್ತಿನ ಫ್ಲಾಗ್ ಹೋಸ್ಟಿಂಗನ್ನು ಒಬ್ಬ ದೇಶಭಕ್ತ ಒಬ್ಬ ಸತ್ತಾಗ ಹೇಗೆ ನಾವು ಇಂಡಿಯನ್ ಫ್ಲ್ಯಾಗ್ ಅರ್ಧಕ್ಕೆ ನಾವು ಮೊಟಕುಗೊಳಿಸ್ತೇವೋ ಅದೇ ರೀತಿಯಲ್ಲಿ ಇವತ್ತಿನ ಇಂಡಿಪೆಂಡೆಂಟ್ ಡೇಗೆ ಫ್ಲ್ಯಾಗನ್ನು ಅರ್ಧದಲ್ಲೇ ಹಾರಿಸಿದಂಥ ಈ ಗ್ರಾಮ ಪಂಚಾಯತಿನವರು ಅದನ್ನು ಸಹ ಗ್ರಾಮಸ್ಥರೆಲ್ಲರೂ ಖಂಡಿಸಿದ್ದಾರೆ. ಅದು ಅಲ್ಲದೆ ಇವತ್ತು ಸಾವಿರಾರು ಮಕ್ಕಳು ಗುಜ್ಜಾಡಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಗುಜ್ಜಾಡಿ ಗ್ರಾಮ ಪಂಚಾಯತಿ ಎದುರುಗಡೆಯವರೆಗೆ ಪ್ರತಿ ವರ್ಷದಂತೆ ಪಥಸಂಚಲನ ಆಗ್ತದೆ. ಆ ಪಥಸಂಚಲನಕ್ಕೂ ಸಹ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಾಲೆಗೆ ಆ ಮಕ್ಕಳಿಗೆ ಒಂದು ಅಗೌರವವನ್ನು ತೋರಿಸಿ ಇಲ್ಲಿ ಯಾರೂ ಇಲ್ಲದೆ ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ. ಅದು ಅಲ್ಲದೆ ಈ ನಾವು ಕುಂದಾಪುರ ಕಾರ್ಯನಿರ್ವಹಣಾಧಿಕಾರಿಯವರನ್ನು ಫೋನ್ ಮೂಲಕ ಸ್ಪಂದಿಸಿದಾಗ ಕಾರ್ಯನಿರ್ವಹಣಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ನಮ್ಮ ಎಲ್ಲ ಅಹವಾಲುಗಳನ್ನು ಅವರು ಸ್ವೀಕರಿಸಿ ಇನ್ನು ಮುಂದಿನ ಹಂತದಲ್ಲಿ ಯಾವುದೇ ರೀತಿಯಲ್ಲಿ ಇಂಥದ್ದು ಆಗಲಿಕ್ಕೆ ನಾನು ಇದು ಬಿಡುವುದಿಲ್ಲ ಮತ್ತು ಗ್ರಾಮಸ್ಥರ ಸಹಯೋಗದೊಂದಿಗೆ ರಾಷ್ಟ್ರೀಯ ಹಬ್ಬವನ್ನು ಆಚರಿಸಬೇಕು ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನೀವು ಸಹ ವರ್ಗಾವಣೆ ಆಗಬಹುದು, PDO ಕಾರ್ಯದರ್ಶಿಯ ವರ್ಗಾವಣೆ ಆಗಬಹುದು. ಇದನ್ನು ಗ್ರಾಮ ಪಂಚಾಯಿತಿಯ ಒಂದು ಸರ್ಕ್ಯುಲರ್ ಆಗಿ ಮಾಡಿ ಅಂತ ಹೇಳಿ ನಾವು ಅವರಿಗೆ ಹೇಳಿದ್ದೇವೆ. ಅದನ್ನು ಸಹ ಒಪ್ಪಿಕೊಂಡಿದ್ದಾರೆ ಅವರು. ಅದು ಅಲ್ಲದೆ PDO ಮತ್ತು ಕಾರ್ಯದರ್ಶಿಯವರು ಸಹ ನಮ್ಮ EO ಒಂದಿಗೆ ಆಗಮಿಸಿ ನಮ್ಮ ಅಹವಾಲುಗಳನ್ನು ಸ್ವೀಕರಿಸಿ ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಈ ರೀತಿ ಆಗದ ರೀತಿಯಲ್ಲಿ ನಾವು ನೋಡಿಕೊಳ್ತೇವೆ ಅನ್ನುವ ಭರವಸೆಯನ್ನು ಇಟ್ಟಿದ್ದಾರೆ. ಅದಕ್ಕೋಸ್ಕರ ಈ ವರ್ಷ ಮಾಡಿದ ಒಂದು ತಪ್ಪಿಗೆ ಗ್ರಾಮಸ್ಥರು ಒಪ್ಪಿಕೊಂಡು ಇವತ್ತಿನ ಈ ಧರಣಿಯ ಇದನ್ನು ಮುಗಿಸ್ತಾ ಇದ್ದಾರೆ.